ನಮಸ್ಕಾರ boss, cine updates episode number one zero ಏಟ್ಗೆ ಪ್ರತಿಯೊಬ್ಬರಿಗೂ ಸ್ವಾಗತ. ಸೊ ಬನ್ನಿ, ಈ ವಾರದಲ್ಲಿ ಏನೆಲ್ಲ ಇಂಡಸ್ಟ್ರಿಯಲ್ಲಿ ಅಪ್ಡೇಟ್ಸ್ ಬಂದಿದೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆಗಿ ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀನಿ. ಇನ್ ಕೇಸ್ ಏನಾದರೂ ನೀವು ಹೊಸದಾಗಿ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ, ಸೊ ನೀವು ಶುರು ಮಾಡೋಕ್ಕಿಂತ ಮುಂಚೆ ಹೆಲೋ ಎವ್ರಿವನ್, ನಾನು Gajendra from Karunadu. Let's dive into the video. Criminal K D ಸಿನಿಮಾದ ಶೂಟ್ ಮುಗಿಸಿ ಪೋಸ್ಟ್ ಪ್ರೊಡಕ್ಷನ್ ವರ್ಕ್ಸ್ ನಡೀತಾ ಇರಬೇಕಾದ್ರೇನೆ ಧ್ರುವ ಅಣ್ಣ ಅವರ ನೆಕ್ಸ್ಟ್ ಸಿನಿಮಾದ ಅನೌನ್ಸ್ಮೆಂಟ್ ಅಂಡ್ ಟೀಸರ್ ಡ್ರಾಪ್ ಆಗಿದೆ. Titled was Criminal, directed by Rajguru. Kerebete ಸಿನಿಮಾಗೆ ಆಕ್ಷನ್ ಕಟ್ ಹೇಳಿದಂತವರು ಸಹ ಇವರೇ. ಇನ್ನು ಮ್ಯೂಸಿಕ್ ಮಾಡ್ತಿರೋದು ಚಂದನ್ ಶೆಟ್ಟಿ. ಇನ್ನು ಸುಮಾರು ವರ್ಷಗಳಾದ್ಮೇಲೆ ಡಿಂಪಲ್ ಕ್ವೀನ್ ಅಂಡ್ ಧ್ರುವ ಬ್ರೋ ಅವರ ಜೋಡಿ ಮತ್ತೆ ಒಂದಾಗಿ ನಮ್ಮ ಮಣ್ಣಿನ ಕಥೆನ ಹೇಳಕ್ಕೆ ಹೊರಟಿದ್ದಾರೆ. ಉತ್ತರ ಕರ್ನಾಟಕ ಶೈಲಿಯ ಭಾಷೆಯಲ್ಲಿ ಈಗಾಗಲೇ ಟೀಸರ್ ಡ್ರಾಪ್ ಆಗಿದೆ. ಟೀಸರ್ ನೋಡ್ತಿದ್ರೆ ಇಟ್ಸ್ ಎಲ್ಲ ಆಕ್ಷನ್ ಡ್ರಾಮಾ ಸಿನಿಮಾ ಅಂತ ಗೊತ್ತಾಗ್ತಾ ಇದೆ. ಇನ್ನು ಸಿನಿಮಾದ ಶೂಟಿಂಗ್ ಆದಷ್ಟು ಬೇಗ ಶುರು ಆಗ್ತಾ ಇದೆ. ಅಂಡ್ ಇನ್ನು ಕೆ ಡಿ ಸಿನಿಮಾದ ರಿಲೀಸಿಂಗ್ ಡೇಟ್ ವಿಷಯಕ್ಕೆ ಬಂದ್ರೆ ಪ್ರೇಮಣ್ಣ ಅಂಡ್ ಇನ್ನು ಕೆ ವಿ ಎನ್ ಸಂಸ್ಥೆ ಇವ್ರ ಕೈಯಲ್ಲಿ ಇದೆ ರಿಲೀಸಿಂಗ್ ಡೇಟ್ ನ ಲಾಕ್ ಮಾಡೋದಕ್ಕೆ. ಆದಷ್ಟು ಬೇಗ ಅನೌನ್ಸ್ಮೆಂಟ್ ಮಾಡಬಹುದು ಅಂತ ಅನ್ಕೊಳ್ಳುವ. ಟೀಸರ್ ನೋಡಿದ ಮೇಲೆ ನಿಮ್ಗೆ ಹೇಗೆ ಅನಿಸ್ತು ಅನ್ನೋದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಬರೀರಿ ಅಂತ ಹೇಳ್ತಾ, ಮ್ಯಾಂಗೋ ಪಚ್ಚ ಸಂಜೀತ್ ಸಂಜೀವ್ ಸರ್ ಅವರ ಮ್ಯಾಂಗೋ ಪಚ್ಚ ಸಿನಿಮಾದ ರಿಲೀಸಿಂಗ್ ಡೇಟ್ ನ ಲಾಕ್ ಮಾಡಿದ್ದಾರೆ. Two thousand twenty six January ಹದಿನೈದನೇ ತಾರೀಕು ಸಿನಿಮಾ ತೆರೆ ಮೇಲೆ ಬರ್ತಿದ್ದು, ಈಗ ಸಿನಿಮಾದ ಫಸ್ಟ್ ಸಿಂಗಲ್ ರಿಲೀಸ್ ಆಗಿದೆ. ಹಸ್ರವ್ವ ಎನ್ನುವ ಸಾಂಗ್ ರಿಲೀಸ್ ಆಗಿದೆ. ಸಾಂಗ್ ಅಲ್ಲಿ ಲಿರಿಕ್ಸ್ ಲೆಜೆಂಡ್ಸ್ಗೆ ಮಾತ್ರ ಅರ್ಥ ಆಗುತ್ತೆ. ಅಂಡ್ ಒಂದು ಸೊಪ್ಪಿನ ಬಗ್ಗೆ ತುಂಬಾ ಚೆನ್ನಾಗಿ ನಮ್ ಚರಣ್ ರಾಜ್ ಮತ್ತೊಮ್ಮೆ ಡ್ರಾಪ್ ಮಾಡಿದ್ದಾರೆ ಒಂದು ಬ್ಯಾಂಗರ್ ಸಾಂಗ್ ನ. ನೀವು ಕೇಳಿಸ್ಕೊಂಡ್ರ ಸಾಂಗ್ ನ ಹೇಗಿದೆ ಕಮೆಂಟ್ ಬಾಕ್ಸ್ ಅಲ್ಲಿ ಬರೀರಿ. Triple six operation dream theatre ಸಿನಿಮಾದಿಂದ ನಾಯಕ ನಟಿ ಯಾರು ಅನ್ನೋದು ಅನೌನ್ಸ್ಮೆಂಟ್ ಮಾಡಿದ್ದಾರೆ. ರೀಸೆಂಟ್ಲಿ ಕಲ್ಯಾಣ್ ಬಾಬು ಅವರ ಓಜಿ ಸಿನಿಮಾದಲ್ಲಿ ನಟಿಸಿದ್ದಂತಹ ಪ್ರಿಯಾಂಕಾ ಮೋಹನ್ ಆನ್ ಬೋರ್ಡ್ ಆಗಿದ್ದಾರೆ. ಇನ್ನು ನಮ್ಮ ಹೇಮಂತ್ ಅಣ್ಣ ಶಿವಣ್ಣ ಡಾಲಿನ ಇಟ್ಕೊಂಡು ಸಿನಿಮಾನ ರೆಟ್ರೋ ಮೋಡ್ ಅಲ್ಲಿ ರೆಡಿ ಮಾಡ್ತಿದ್ದಾರೆ. ಸಿನಿಮಾದ ಹೆಸರಲ್ಲಿ ಒಂದು ವಾಟ್ಸ್ಆಪ್ ಚಾನಲ್ ನ ಕ್ರಿಯೇಟ್ ಮಾಡಿದ್ದಾರೆ. ಅದರಲ್ಲಿ ಸಾಕಷ್ಟು ಸಿನಿಮಾದ ಪಿಕ್ಚರ್ಸ್ ನ ಡ್ರಾಪ್ ಮಾಡ್ತಿದ್ದಾರೆ ಅವಾಗ ಅವಾಗ ಪೋಸ್ಟರ್ಸ್. ಹೇಮಂತ್ ಅಣ್ಣನ ಮೇಲೆ ಡೆಫಿನೆಟ್ಲಿ ನಂಬಿಕೆ ಅಂತೂ ಇದೆ. He will do magic again and all the best team and all the best Priyanka madam. Devil cinema ತಂಡಗಳು ಸಿನಿಮಾನ ತಯಾರಿ ಮಾಡಿ ಸಿನಿಮಾದ ರಿಲೀಸಿಂಗ್ ಡೇಟ್ ಹತ್ರ ಬಂದಾಗ ಪೋಸ್ಟ್ಪೋನ್ ಮಾಡೋದನ್ನ ಸಹಜವಾಗಿ ನೀವು ನೋಡೇ ಇರ್ತೀರಾ. ಬಟ್ ದಾಸನ ಸಿನಿಮಾ ಪೋಸ್ಟ್ಪೋನ್ ಅಲ್ಲ, ಪ್ರೀಪೋನ್ ಆಗಿದೆ. ಅಂದ್ರೆ two thousand twenty six December ಹನ್ನೆರಡನೇ ತಾರೀಕು ಸಿನಿಮಾನ ರಿಲೀಸ್ ಮಾಡ್ತಿದ್ವಿ ಅಂತ ಒಂದು ಅಫಿಷಿಯಲ್ ಅನೌನ್ಸ್ಮೆಂಟ್ ಡೇಟ್ ನ ಕೊಟ್ಟಿದ್ರು. ಬಟ್ ಸಿನಿಮಾದ ಮೇಲೆ ಎಕ್ಸ್ಪೆಕ್ಟೇಷನ್ ಅಂಡ್ ಡಿಮ್ಯಾಂಡ್ ಜಾಸ್ತಿ ಇರೋದ್ರಿಂದ ಪ್ರೀಪೋನ್ ಮಾಡಿ ಹನ್ನೊಂದನೇ ತಾರೀಕಿಗೆ ಸಿನಿಮಾನ ತೆರೆ ಮೇಲೆ ತಗೋ ಬರ್ತಿದ್ದಾರೆ. ಡಿ ಬಾಸ್ ಫ್ಯಾನ್ಸ್ಗೆ ಖುಷಿ ವಿಚಾರಣೆ ಅಲ್ವಾ? ಇನ್ನು ಟ್ರೈಲರ್ ಆದಷ್ಟು ಬೇಗ ಬರ್ತಿದೆ. ಮತ್ತೆ ಏನೇನ್ ಪ್ಲಾನ್ ಮಾಡ್ಕೊಂಡಿದ್ದೀರಾ, ಸಿನಿಮಾನ ಎಲ್ಲಿ ನೋಡಕ್ಕೆ ರೆಡಿ ಆಗಿದ್ದೀರಾ, ಕಮೆಂಟ್ ಬಾಕ್ಸ್ ಅಲ್ಲಿ ಬರೀರಿ. Varanasi India's biggest film list ಅಲ್ಲಿ ಸೇರುವಂತಹ S S M B twenty nine titled as Varanasi recently biggest event ಒಂದು ನಡೀತು, ಎಲ್ಲರೂ ನೋಡಿದೀರಾ ಅಂತ ಅನ್ಕೊಂಡಿದ್ದೀನಿ. ಫಾರ್ the first time ಜಕನ IMAX version ಅಲ್ಲಿ ಶೂಟ್ ಮಾಡ್ತಿದ್ದಾರೆ ಕಂಪ್ಲೀಟ್ ಸಿನಿಮಾನ. ಇನ್ನು ಜಕನ ಏನೇ ಮಾಡಿದ್ರು ನಮ್ಮ ಊಹೆಗಳಿಗೂ ಮೀರಿ ಮಾಡ್ತಾ ಇರ್ತಾರೆ. ಅದೇ ರೀತಿ ಬಿಗ್ಗೆಸ್ಟ್ ಇವೆಂಟ್ ನ ಪ್ಲಾನ್ ಮಾಡಿದ್ರು. ಟೂ ತೌಸಂಡ್ ಟ್ವೆಂಟಿ ಸೆವೆನ್ ಅಲ್ಲಿ ಸಿನಿಮಾ ಬರ್ತಾ ಇದೆ. ಉಪ್ಪಿ ಸರ್ ಅವರ ನೆಕ್ಸ್ಟ್ ಡೈರೆಕ್ಷನಲ್ ಸಿನಿಮಾದ ಬಗ್ಗೆ ಉಪ್ಪಿ ಸರ್ ಅವರೇ ಒಂದು ಮಾತನ್ನ ಹೇಳಿದ್ದಾರೆ. ಆದಷ್ಟು ಬೇಗ ಅನೌನ್ಸ್ಮೆಂಟ್ ಮಾಡ್ತೀನಿ ನನ್ನ ಡೈರೆಕ್ಷನ್ ಅಲ್ಲಿ ಮತ್ತೊಂದು ಸಿನಿಮಾನ ಅಂತ ಅಫಿಷಿಯಲಿ ಹೇಳ್ಕೊಂಡಿದ್ದಾರೆ. ಅದು ಯಾವ ರೀತಿ ಸಿನಿಮಾ ಮತ್ತೆ ಯಾವ ರೀತಿ ಹುಳ ಬಿಡಕ್ಕೆ ಹೊರಟಿದ್ದಾರೆ ಅನ್ನೋದನ್ನ ಕಾದು ನೋಡಬೇಕು. ಯು ಐ ಸಿನಿಮಾದ ವಿಷಯಕ್ಕೆ ಬಂದ್ರೆ it's completely ನನ್ನ ಪ್ರಕಾರ ಹೇಳೋದಾದ್ರೆ ಅದು ಪ್ರಜಾಕೀಯಕ್ಕೆ ಹೋಲಿಸಿ ಅದರ ಇಂಟೆನ್ಷನ್ ಅಲ್ಲಿ ಮಾಡಿದಂತಹ ಸಿನಿಮಾ ಅಂತ ಅನ್ಸುತ್ತೆ. ಬಟ್ ಅರ್ಥ ಮಾಡ್ಕೊಂಡಿರೋರು ಬುದ್ಧಿವಂತರು, ಅರ್ಥ ಮಾಡ್ಕೊಳ್ಳದೆ ಇರೋರು ನನ್ನಂತಹ ದಡ್ಡರು. ಸೊ ನನ್ನ ಅನಿಸಿಕೆ, ಆ ರೀತಿಯ ಸಿನಿಮಾ ಮಾಡೋಕ್ಕಿಂತ ಸ್ವಲ್ಪ ಅರ್ಥ ಆಗೋ ರೀತಿ ಕಮರ್ಷಿಯಲಿ ಬೇರೆ ರೀತಿಯ ಸಿನಿಮಾಗಳನ್ನ ಮಾಡಿ ಉಪ್ಪಿ ಸರ್ ಅಂತ ಮನಸ್ಫೂರ್ತಿಯಾಗಿ ಕೋರ್ಕೊಳ್ತೀನಿ. But end of the day ನೀವೇ ಡಿಫ್ರೆಂಟು, I know that. ನೋಡುವ ಯಾವ ರೀತಿ ಏನು ಅನೌನ್ಸ್ಮೆಂಟ್ ಮಾಡ್ತಾರೆ ಏನು ಅಂತ. ಅಂಡ್ ಈಗ ತೆಲುಗು ಇಂಡಸ್ಟ್ರಿಯಿಂದ ಆಂಧ್ರ ಕಿಂಗ್ ತಾಲೂಕಾ ಅಂತ ಒಂದು ಸಿನಿಮಾದಲ್ಲಿ ನಮ್ಮ ಉಪ್ಪಿ ಸರ್ ಅವರು ಒಂದು ಕ್ಯಾಮಿಯೋ ರೋಲ್ನ ಮಾಡಿದ್ದಾರೆ ಆ ಸಿನಿಮಾದಲ್ಲಿ. ಆ ಸಿನಿಮಾ ಈಗ ಥಿಯೇಟರ್ಸ್ ಅಲ್ಲಿ ರನ್ ಆಗ್ತಿದೆ. ಸಿನಿಮಾ ಸಹ ಪಾಸಿಟಿವ್ ಟಾಕ್ಸ್ ನ ಪಡ್ಕೊಂತಿದೆ. ನೋಡಿ ನೀವೇನಾದ್ರೂ ನೋಡ್ಬೇಕು ಅಂದ್ರೆ. Prabhas the most anticipated cinema ಆಗಿರುವ ಫೌಜಿ ಸಿನಿಮಾದ ಶೂಟಿಂಗ್ ಸದ್ಯಕ್ಕೆ ನಡೀತಾ ಇದೆ. ಸಿನಿಮಾದಿಂದ ಯಾವುದೇ ರೀತಿ ಅಫಿಷಿಯಲ್ ಅನೌನ್ಸ್ಮೆಂಟ್ಸ್ ಬರ್ದೇ ಇದ್ರು, I mean teaser trailer ಏನು ಬರ್ದೇ ಇದ್ರು ಅಥವಾ ಅಫಿಷಿಯಲಿ ಬೇರೆ ಏನು ಸಹ ಬರ್ದೇ ಇದ್ರು ಇನ್ಸೈಡ್ ಟಾಕ್ಸ್ ಅನ್ನೋದು ತುಂಬಾ ಗಟ್ಟಿಯಾಗಿ ಬರ್ತಾ ಇದೆ. ಅಂದ್ರೆ ಈ ಸಿನಿಮಾದ ಪ್ರೀಕ್ವೆಲ್ ಸಹ ಇದೆಯಂತೆ ಅನ್ನುವಂತಹ ಸುದ್ದಿ ಗಟ್ಟಿಯಾಗಿ ಬರ್ತಾ ಇದೆ ಎಲ್ಲ ಕಡೆಯಿಂದನೂ. ಬಟ್ ಈಗ ತಯಾರಿ ಆಗ್ತಿರುವಂತಹ ಸಿನಿಮಾ ಕಂಪ್ಲೀಟ್ಲಿ ಶೂಟ್ ಮುಗಿಸಿ ಒನ್ಸ್ ರಿಲೀಸ್ ಆಗಿ ಬಿಗ್ಗೆಸ್ಟ್ ಟಾಕ್ ನ ಪಡ್ಕೊಂಡ್ರೆ ಅದಾದ್ಮೇಲೆ ಈ ಪ್ರೀಕ್ವೆಲ್ ಬಗ್ಗೆ ಯೋಚನೆ ಮಾಡುವ ಸದ್ಯಕ್ಕೆ ಸಿನಿಮಾದ ಶೂಟಿಂಗ್ ಅನ್ನೋದು ನಡೀತಾ ಇದೆ. ಹನು ಮೇಲೆ ಡೆಫಿನೆಟ್ಲಿ ನಂಬಿಕೆ ಅನ್ನೋದು ಪ್ರತಿಯೊಬ್ಬರಿಗೂ ಇದೆ. ನೋಡುವ ಯಾವ ರೀತಿ ಡೆಲಿವರಿ ಮಾಡ್ತಾರೆ ಏನು ಅಂತ. ಸ್ಪಿರಿಟ್ ಪ್ರಭಾಸ್ ಸಂದೀಪ್ ರೆಡ್ಡಿ ವಾಂಗ ಸ್ಪಿರಿಟ್ ಸಿನಿಮಾದ ಸಿನಿಮಾ ಪೂಜೆ ಡನ್ ಅಂಡ್ ಶೂಟಿಂಗ್ ಸ್ಟಾರ್ಟೆಡ್. ಇದೊಂದು ಕಡೆ ಖುಷಿ ಕೊಡ್ತಿದ್ರೆ ಇನ್ಸೈಡ್ ಇನ್ನೊಂದು ರಿಪೋರ್ಟ್ಸ್ ಬರ್ತಿದೆ, ರಣಬೀರ್ ಕಪೂರ್ ಅವರು ಈ ಸಿನಿಮಾದಲ್ಲಿ ಒಂದು ಕ್ಯಾಮಿಯೋ ರೋಲ್ ಅಲ್ಲಿ ಮಾಡ್ತಿದ್ದಾರೆ ಅನ್ನುವಂತಹ ಸುದ್ದಿ ಬರ್ತಿದೆ. ಇಫ್ ಇದೇನಾದ್ರೂ ನಿಜ ಆದ್ರೆ ಪ್ರಭಾಸ್ ಅಂಡ್ ಇನ್ನು ರಣಬೀರ್ ಕಪೂರ್ ಅವರು ಫಸ್ಟ್ ಟೈಮ್ ಸ್ಕ್ರೀನ್ ನ ಶೇರ್ ಮಾಡ್ತಾರೆ. ಇದೊಂದು ಕಡೆ ಇದ್ರೆ ಡೈರೆಕ್ಟರ್ ವಂಗ ಸಿನಿಮ್ಯಾಟಿಕ್ ಯೂನಿವರ್ಸ್ ನ ಪ್ಲಾನ್ ಮಾಡ್ತಿದ್ದಾರೆ ಅನ್ನುವಂತಹ ಸುದ್ದಿ ಸಹ ಓಡಾಡ್ತಿದೆ. ಮತ್ತೆ ನೀವೇನಂತೀರಾ ಇದ್ರ ಬಗ್ಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಬರೀರಿ. ಇನ್ನು ರಾಜಾಸಾಬ್ ಸಿನಿಮಾದಿಂದ ಫಸ್ಟ್ ಸಿಂಗಲ್ ರಿಲೀಸ್ ಆಗಿದೆ. ಡೈರೆಕ್ಟರ್ ಮಾರುತಿ ಅವರು ಕೊಟ್ಟಂತಹ ಹೈಪ್ಗೆ ಅಂಡ್ ರಿಲೀಸ್ ಆದಂತಹ ಸಾಂಗ್ಗೆ ಸಂಬಂಧನೇ ಇಲ್ಲ ಅಂತಾನೆ ಹೇಳ್ತೀನಿ. ಡಿಸಪಾಯಿಂಟೆಡ್ ಡ್ಯೂಡ್, ಸೀರಿಯಸ್ಲಿ ಸಿಕ್ಕಾಪಟ್ಟೆ ಡಿಸಪಾಯಿಂಟೆಡ್. ಮಾರ್ಕ್ ಕಿಚ್ಚ ಶೂಟಿಂಗ್ ಮುಗಿದ ತಕ್ಷಣ ನನ್ನ ಕೆಲಸ ಮುಗೀತು ಅಂತ ಸುಮ್ಮನೆ ಆಗದೆ ಪೋಸ್ಟ್ ಪ್ರೊಡಕ್ಷನ್ ವರ್ಕ್ ಅಲ್ಲಿ ಸಹ ತುಂಬಾನೇ ಇನ್ವಾಲ್ವ್ಮೆಂಟ್ ಆಗಿ the best work ನ ಸಿನಿಮಾ ತಂಡದಿಂದ ತಗೋತಿದ್ದಾರೆ ಅನ್ನುವಂತಹ ಸುದ್ದಿ ಇದೆ. ಇದು ಕೇಳಿ ಸಿಕ್ಕಾಪಟ್ಟೆ ಖುಷಿ ಆಯ್ತು. ಮೇನ್ಲಿ ಎಡಿಟಿಂಗ್ ಅಲ್ಲಿ ಸಿಕ್ಕಾಪಟ್ಟೆ ಇನ್ವಾಲ್ವ್ಮೆಂಟ್ ಆಗ್ತಿದ್ದಾರೆ ಅನ್ನುವಂತಹ ಸುದ್ದಿ ಸಹ ಇದೆ. ಒಬ್ಬ ಆಕ್ಟರ್ ನನ್ನ ಶೂಟ್ ಮುಗಿದ ತಕ್ಷಣ ನನ್ನ ಕೆಲಸ ಇಲ್ಲಿ ಮುಗೀತು ಅನ್ನೋ ಜನರ ಮಧ್ಯೆ ಕಿಚ್ಚ ಇಷ್ಟು ಇನ್ವಾಲ್ವ್ಮೆಂಟ್ ಆಗಿ ಒಳ್ಳೆ ಪ್ರಾಡಕ್ಟ್ ಔಟ್ ಬರಬೇಕು ಅಂತ ಕೆಲಸ ಮಾಡ್ತಿದ್ದಾರೆ ಅಂದ್ರೆ all the best sir. Trailer coming soon. ಇನ್ನು ಮಾರ್ಕ್ ಸಿನಿಮಾದ first hundred K interest button ನ ಪ್ರೆಸ್ ಮಾಡಿದ್ದಾರೆ ಬುಕ್ ಮೈ ಶೋ ಆಪ್ ಅಲ್ಲಿ ಅಭಿಮಾನಿಗಳು. ಇದು ಸಹ ಒಂದು ರೀತಿ ಮೈಲ್ ಸ್ಟೋನ್ ಅಂತಾನೆ ಹೇಳ್ತೀನಿ ಈ ಸಿನಿಮಾಗೆ. ಅದ್ರ ಜೊತೆಗೆ ಇನ್ನು ಏರ್ಟೆಲ್ ಜೊತೆ ಮಾರ್ಕ್ ಸಿನಿಮಾದ ತಂಡ ಕೊಲಾಬರೇಷನ್ ಆಗಿದೆ. ಸೊ ಇನ್ನು ನೆಕ್ಸ್ಟ್ ಬರುವ ಟ್ರೈಲರ್ ಸಾಂಗ್ಸ್ ಬಗ್ಗೆ ಮಾತಾಡುವುದಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಫಾರ್ಟಿ ಫೈವ್ ಸಿನಿಮಾದ post production dubbing works completely wrap ಆಗಿದೆ, ಮುಗಿಸ್ಕೊಂಡಿದ್ದಾರೆ ಅಂಡ್ ಟ್ರೈಲರ್ ಕಮಿಂಗ್ ಸೂನ್ ಇದು ಸಹ. Coming to the Toxic Toxic ಸಿನಿಮಾದ ನೆಕ್ಸ್ಟ್ ಅಪ್ಡೇಟ್ ರಾಕಿ ಬರ್ತ್ಡೇಗೆ ಬರುತ್ತೆ ಅಂತ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದಂತಹ ಅಭಿಮಾನಿಗಳಿಗೆ ಸಿನಿಮಾ ಟೀಮು ಇದೇ ಕ್ರಿಸ್ಮಸ್ಗೆ ಒಂದು ಟೀಸರ್ ನ ಡ್ರಾಪ್ ಮಾಡುವ ಅಂತ ಯೋಚನೆ ಮಾಡ್ತಿದ್ದಾರೆ ಅನ್ನುವಂತಹ ಸುದ್ದಿಗಳು ಬರ್ತಿದಾವೆ ಇನ್ಸೈಡ್ ರಿಪೋರ್ಟ್ಸ್ ಪ್ರಕಾರ. ಸೊ ಹೋಪ್ the best, ಇದೇ ಕ್ರಿಸ್ಮಸ್ಗೆ ಬಂದ್ರೂ ಸಹ ಆಶ್ಚರ್ಯ ಪಡಬೇಕಾಗಿಲ್ಲ. If miss ಆದ್ರೆ ಡೆಫಿನೆಟ್ಲಿ ರಾಕಿ ಬರ್ತ್ಡೇಗೆ ಖಂಡಿತ ಬರಬಹುದು ಅಂತ ಅನ್ಕೊಳ್ಳಿ. ಇನ್ನು ಜೈದ್ ಖಾನ್ ಕಲ್ಟ್ ಸಿನಿಮಾದಿಂದ ಪ್ಯಾಥೋ ಸಾಂಗ್ ಒಂದು ರಿಲೀಸ್ ಆಗಿದೆ. The rice of Ashoka ಸಿನಿಮಾದಿಂದ ಸಹ ಒಂದು ಸಾಂಗ್ ರಿಲೀಸ್ ಆಗಿದೆ. ಇನ್ನು ಬಾಲಯ್ಯ ಬಾಬು ಅವರ ಅಖಂಡ ಟೂ ಸಿನಿಮಾದ ಟ್ರೈಲರ್ ರಿಲೀಸ್ ಆಗಿದೆ. ಆಸ್ ಯೂಶುವಲ್ ಬಾಲಯ್ಯ ಅಂದ್ರೆ ಆಕ್ಷನ್ ಮೋಡೆ, ಈ ಟ್ರೈಲರ್ ಸಹ ಆಕ್ಷನ್ ಮೋಡಲ್ಲೇ ಇದೆ. ಅಂಡ್ ಇನ್ನು ಬಾಲಯ್ಯ ಸ್ಕ್ರೀನ್ ಅಲ್ಲಿ ಇದ್ರೆ ನಾವು ಲಾಜಿಕ್ಸ್ ನ ಹುಡುಕ್ಬಾರ್ದು, ಜಸ್ಟ್ ಫೀಲ್ ಮಾಡ್ಕೊಳ್ತಾ ಕಿರ್ಚಾಡ್ತಾ ಹೊರಗೆ ಬರ್ಬೇಕಷ್ಟೇ. ಎನ್ ಟಿ ಆರ್ ನೀಲ್ ಇಷ್ಟು ದಿನ ಡ್ರ್ಯಾಗನ್ ಅಂತ ಅನ್ಕೊಂಡಿದ್ವಿ, but producer saying that it's an international project. N T R ಅವ್ರ ಕಂಪ್ಲೀಟ್ ಪೊಟೆನ್ಷಿಯಲ್ ನ ಯೂಸ್ ಮಾಡ್ತಿದ್ದಾರೆ ಈ ಸಿನಿಮಾದಲ್ಲಿ ನೀಲ್ ಮಾವ ಅಂತ ಹೇಳ್ಕೊಂಡಿದ್ದಾರೆ. Coming to the title, title ನ ಒಂದು ಬಿಗ್ಗೆಸ್ಟ್ ಈವೆಂಟ್ ಮಾಡಿ ಅನೌನ್ಸ್ಮೆಂಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇನ್ನು ಸಿನಿಮಾದ ಶೂಟಿಂಗು ಇದೇ ಡಿಸೆಂಬರ್ ಇಂದ ಶುರು ಆಗ್ತಾ ಇದೆ. ಸೊ ಡ್ರ್ಯಾಗನ್ ಟೈಟಲ್ ಓಕೆನಾ ಅಥವಾ ಬೇರೆ ಬೇಕಾ? ಕಮೆಂಟ್ ಬಾಕ್ಸ್ ಅಲ್ಲಿ ಬರೀರಿ. ಇದು ಒಂದ್ ಕಡೆ ಆದ್ರೆ ದೇವರ ಪಾರ್ಟ್ ಟು ಸಿನಿಮಾ ಸ್ಲೀವ್ ಆಗಿದೆ ಅನ್ನುವಂತಹ ಇನ್ಸೈಡ್ ಸುದ್ದಿಗಳು ಸಿಕ್ಕಾಪಟ್ಟೆ ಸದ್ದು ಮಾಡ್ತಿದ್ದಾವೆ. ಬಟ್ ಇದು ಯಾವುದೇ ರೀತಿ ಅಫಿಷಿಯಲಿ ನ್ಯೂಸ್ ಅಲ್ಲ. ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಸಹ ಕಮೆಂಟ್ ಬಾಕ್ಸ್ ಅಲ್ಲಿ ಬರೀರಿ. ಸೊ ಇಲ್ಲಿ ತನಕ ನನ್ನ ವಿಡಿಯೋ ನೋಡ್ಕೊ ಬಂದಿದ್ದೀರಾ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದ್ರ ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. Love you all. Next video ಸಿಗ್ತೀನಿ. ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ.